Hello dynamic traders, welcome back. ಇವತ್ತು ನಾನು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಇತ್ತು, ನಾವು ಯಾವ ರೀತಿ ಟ್ರೇಡ್ ಮಾಡ್ಬೋದಾಗಿತ್ತು ಅಂತ ನಾವು ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ನಾನು ಇವಾಗ ಬ್ಯಾಂಕ್ ನಿಫ್ಟಿಲಿದ್ದೀನಿ. ಬ್ಯಾಂಕ್ ನಿಫ್ಟಿಲಿ ನಮಗೆ ಇವತ್ತಿನ ದಿನ ಸೈಡ್ ವೇಸಲ್ಲೇ ಎಂಡ್ ಆಯಿತು. ಕಂಪ್ಲೀಟಾಗಿ ನಮಗೆ ಇವತ್ತಿನ ದಿನ ಈ ಒಂದು ರೇಂಜಲ್ಲೇ ಮುಗೀತು ಮಾರ್ಕೆಟ್. ಈ ರೀತಿ ಸೈಡ್ ವೇಸ್ ಇರೋದಕ್ಕೆ ಮೇಯ್ನ್ ರೀಸನ್ ಏನಂದರೆ, ನೋಡಿ ಮಾರ್ಕೆಟ್ ನಾನು ಪ್ರೀವಿಯಸ್ ವೀಡಿಯೋನಲ್ಲಿ ಹೇಳಿದ್ದೆ, ಏನಂತ ಹೇಳಿದ್ದೆ, ಮಾರ್ಕೆಟ್ ಎಲ್ಲಿವರೆಗೆ ನಮಗೆ ಈ ಒಂದು ಲಾಂಗ್ ಸಿಗ್ನಲ್ ಮತ್ತು ಮಿಡ್ ಸಿಗ್ನಲ್ ರೇಂಜಲ್ಲೇ ಇರುತ್ತೆ. ಓಕೆ ನೋಡಿ, ಈ ಒಂದು ಮಿಡ್ ಸಿಗ್ನಲ್ ಮತ್ತು ಲಾಂಗ್ ಸಿಗ್ನಲ್ ರೇಂಜಲ್ಲೇ ಇರುತ್ತೆ, ಅಲ್ಲಿವರೆಗೂ ಕೂಡ ಮಾರ್ಕೆಟ್ ಬಂದು ಸೈಡ್ ವೇಸಲ್ಲೇ ಕಂಟಿನ್ಯೂ ಆಗುತ್ತೆ ಅಂತ ನಾನು ಪ್ರೀವಿಯಸ್ ವೀಡಿಯೋನಲ್ಲಿ ಹೇಳಿದ್ದೆ. ಜೊತೆಗೆ ತುಂಬ ಸಲ ಈ ರೀತಿಯೇ ಆಗುತ್ತೆ. ಎಲ್ಲಿವರೆಗೆ ನಮಗೆ ಈ ಗ್ರೀನ್ ಲೈನ್ ಕಾಣಿಸ್ತಾ ಇದೆಯಾ, ಈ ಗ್ರೀನ್ ಲೈನ್ ಮತ್ತು ಈ ಪರ್ಪಲ್ ಲೈನ್ ಒಳಗಡೆ ಇರುತ್ತೆ ಮಾರ್ಕೆಟ್ ಪ್ರೈಸ್ ಬಂದು. ಸೊ ಅಲ್ಲಿವರೆಗೂ ಕೂಡ ನಮಗೆ up and down up and down up and down ಅದೇ ರೇಂಜಲ್ಲಿ ನಮಗೆ ಮಾರ್ಕೆಟ್ ಬಂದು ಮೂವ್ಮೆಂಟ್ ಆಗ್ತಾ ಹೋಗುತ್ತೆ. ಇದು ಬಂದು ನಾನು ಇಂಟ್ರಾ ವೀಕ್ ಚಾರ್ಟಲ್ಲಿ ಇದ್ದೀನಿ. ಇಂಟ್ರಾ ವೀಕ್ ಬಂದು ನಮಗೆ ಒನ್ ಅವರ್ಗೆ ಒನ್ ಕ್ಯಾಂಡಲ್ ಇರುತ್ತೆ, ಇದು ಒನ್ ಅವರ್ಗೆ ಒನ್ ಕ್ಯಾಂಡಲು. ಸೊ ಹಾಗಾದರೆ ನಾಳೆ ನಾವು ಬ್ಯಾಂಕ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಮಾಡೋದು ಅಂತ ನೀವು ಕೇಳ್ತಾ ಇದ್ದರೆ, ನೋಡಿ ಮೊದಲನೇದಾಗಿ ನಮಗೆ ಆಲ್ರೆಡಿ ಎರಡು ಮೂರು ದಿನದಿಂದ ನಮಗೆ ಮಾರ್ಕೆಟ್ ಬಂದು ಒಂದು ರೇಂಜ್ ಬೌಂಡನ್ನು ಕ್ರಿಯೇಟ್ ಮಾಡಿದೆ. ಓಕೆ, ಅಂದರೆ ಒಂದು ಸೈಡ್ ವೇಸನ್ನು ಮಾಡಿಕೊಂಡು ಮಾರ್ಕೆಟು ಮೂವ್ಮೆಂಟನ್ನು ಕೊಡ್ತಾ ಇದೆ. ಸೊ ಇದ್ರ ಅರ್ಥ ಏನಂದರೆ, ನೆಕ್ಸ್ಟ್ ಡೇ ಅಲ್ಲಿ, ನೆಕ್ಸ್ಟ್ ಫ್ಯೂ ಡೇಸಲ್ಲಿ ಮಾರ್ಕೆಟ್ ಬಂದು ಒನ್ ಸೈಡ್ ಮೂವ್ ಆಗೋ ಚಾನ್ಸಸ್ಸು ಜಾಸ್ತಿ ಇದೆ. ಹಾಗಾದರೆ ಯಾವ ಕಡೆ ಆಗ್ಬೋದು ಅನ್ನೋದ್ರ ಬಗ್ಗೆ ನಿಮಗೆ ಒಂದು ಕ್ಲಾರಿಟಿನ ಕೊಡ್ತೀನಿ ನೋಡಿ. ಅಂದರೆ ಇದು ಕಂಪ್ಲೀಟಾಗಿ ಅಪ್ ಸೈಡೇ ಹೋಗುತ್ತೆ ಅಥವಾ ಡೌನ್ ಸೈಡೇ ಹೋಗುತ್ತೆ ಅಂತ ಹೇಳ್ತಿಲ್ಲ. ಮಾರ್ಕೆಟ್ ನಮಗೆ ಯಾವ ಸೈಡ್ ಹೋಗೋದಕ್ಕಿಂತ ಮುಂಚೆ ನಮಗೆ ಏನು ಕ್ಲಾರಿಟಿನ ಕೊಡುತ್ತೆ ಡೈರೆಕ್ಷನ್ ಬಗ್ಗೆ ಅಂತ ನಾನು ಹೇಳ್ತೀನಿ. ನೋಡಿ, ನಾವಿವಾಗ ಅಪ್ಸೈಡ್ ನಾವು ಟ್ರೇಡ್ ತೊಗೊಬೇಕಾದ್ರೆ ನಾವು ಮೇಜರಾಗಿ ನಾವು ಏನು ನೋಡಬೇಕಂದ್ರೆ, ಇಲ್ಲಿ ನಮಗೆ ಲಾಂಗ್ ಸಿಗ್ನಲ್ ಮಿಡ್ ಸಿಗ್ನಲ್ ಮೇಲೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕು. I D ತ್ರೀಯಲ್ಲಿ I D three I D three ಬಂದು ನಮಗೆ ಒಂದು ಕ್ಯಾಂಡಲ್ ಬಂದು ನಮಗೆ ತರ್ಟಿ ಮಿನಿಟ್ಸ್ ಇರುತ್ತೆ. ಓಕೆ, ತರ್ಟಿ ಮಿನಿಟ್ಸ್ ಇರುತ್ತೆ ಒಂದು ಕ್ಯಾಂಡಲ್ ಬಂದು. ಈ ಲೆಫ್ಟ್ ಸೈಡ್ ಚಾರ್ಟ್ ನೋಡ್ತಾ ಇದ್ದೀರಲ್ಲ, ಇದು ಬಂದು ನಮಗೆ I D three chart. ಇದರಲ್ಲಿ ನಮಗೆ ಒಂದು ಒಂದು ಕ್ಯಾಂಡಲ್ ನಮಗೆ ಈ ಲಾಂಗ್ ಸಿಗ್ನಲ್ ಮಿಡ್ ಸಿಗ್ನಲ್ ಮೇಲೆ ಕ್ಲೋಸ್ ಆಗಬೇಕು. ಸೊ ಅದೇ ಟೈಮಲ್ಲಿ ಇಲ್ಲಿ ಕಾಣಿಸ್ತಾ ಇದೆ right side intraweek chart green colour line, ಇದ್ರ ಮೇಲೆ ಕೂಡ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆಗಬೇಕು. ಸೊ ಇವೆರಡು ನಮಗೆ ಆಯಿತು ಅಂದರೆ ಫರ್ದರ್ ನಮಗೆ ಅಪ್ಸೈಡ್ ಒಂದು ರ್ಯಾಲಿ ಕೊಡೋ ಚಾನ್ಸಸ್ ಜಾಸ್ತಿ ಇರುತ್ತೆ ಬ್ಯಾಂಕ್ ನಿಫ್ಟಿಲಿ. ಇನ್ ಕೇಸ್ ಈ ರೀತಿ ಆಗಲಿಲ್ಲ, ಮಾರ್ಕೆಟ್ ಡೌನ್ ಬಂದ್ಬಿಡ್ತು, ಡೌನ್ ಬಂದಾಗ ಈ ಲಾಂಗ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಈ ಲಾಂಗ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ ಫರ್ದರ್ ನಾವಾಗ ಪುಟ್ ಆಪ್ಷನ್ ಕಡೆ ನಾವು ಎಕ್ಸ್ಪೆಕ್ಟೇಷನ್ನ ಮಾಡ್ಬೋದು. ಬಟ್ ಇಲ್ಲಿ ನಮಗೆ ಡೌನ್ ಸೈಡ್ ಬರೋದಕ್ಕೆ ಅಷ್ಟು ಸ್ಟ್ರೆಂತ್ ಇಲ್ಲ. ಅದೇ ಗೊತ್ತಾಗುತ್ತೆ ಅಂದರೆ ನಮಗೆ ಟಾಪಲ್ಲಿ ಯಾವುದೇ ಒಂದು ಸಿಗ್ನಲ್ ಅಥವಾ ಯಾವುದೇ ಒಂದು ಸ್ಟ್ರೆಂತಿಂದ ಮಾರ್ಕೆಟ್ ಡೌನ್ ಬರ್ತಾ ಇಲ್ಲ. ಓಕೆ, ಮೇಲ್ಗಡೆ ನಮಗೆ ಯಾವುದೇ ಮೇಜರ್ ಸ್ಟ್ರೆಂತಿಂದ ಮಾರ್ಕೆಟ್ ಡೌನ್ ಬರ್ತಾ ಇಲ್ಲ. ಅಂದರೆ ಕೆಳಗಡೆ ಪುಷ್ ಮಾಡೋದಕ್ಕೆ ಮೇಲ್ಗಡೆ ಯಾವುದು ಸ್ಟ್ರೆಂತ್ ಜಾಸ್ತಿ ಇಲ್ಲ. ಸೊ ಅದರಿಂದ ಏನಾಗುತ್ತೆ, ನಮಗೆ ಈ ಲಾಂಗ್ ಸಿಗ್ನಲ್ ಹತ್ರ ಬಂದ್ರೂ ಕೂಡ ಇಲ್ಲಿಂದ ಸಪೋರ್ಟ್ ತಗೊಂಡು ನಮಗೆ ಮಾರ್ಕೆಟು ಮೇಲ್ಗಡೆ ಹೋಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ.
ಇನ್ ಕೇಸ್ ಏನಾದರೂ ಆ ಥರ ಆಗಲಿಲ್ಲ, ಲಾಂಗ್ ಸಿಗ್ನಲ್ ಕೂಡ ಸೆಲ್ ಕೊಟ್ಟರೆ, ಸೊ ಅದು ಕ್ಲಿಯರ್ ಸೆಲ್ ಕೊಟ್ಟರೆ ನಾವು ಪುಟ್ ಆಪ್ಷನ್ನ ಬೈ ಮಾಡ್ತೀವಿ. ಮತ್ತೆ ಫರ್ದರ್ ಸ್ವಲ್ಪ ಮಾರ್ಕೆಟ್ ಕೆಳಗಡೆಗೆ ಬಂದಾಗ ಅಲ್ಲಿ ಯಾವುದಾದ್ರೂ ಒಂದು ಡೈನಮಿಕ್ ಕಾಜನ್ ಏನಾದರೂ ಬಂದರೆ ಇಲ್ಲಿ ನಾವು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊತೀವಿ. ಸೊ ಇಲ್ಲಿಂದ ಮಾರ್ಕೆಟ್ ಮತ್ತೆ ಮೇಲೆ ಹೋದರೆ ನಮಗೆ ಯಾವುದಾದ್ರೂ ಸ್ಪೀಡ್ ಸಿಗ್ನಲ್ ಏನಾದರೂ ಬೈ ಕೊಟ್ಟರೆ ಅಥವಾ I D ಒನ್ನಲ್ಲಿ ನಮಗೆ ಲಾಂಗ್ ಸಿಗ್ನಲ್ ಬೈ ಕೊಟ್ಟರೆ ಆವಾಗ ನಾವು ಪುಟ್ ಆಪ್ಷನ್ ಎಕ್ಸಿಟ್ ಮಾಡಿ ಮತ್ತೆ ನಾವು ಇಲ್ಲಿ ಕಾಲ್ ಆಪ್ಷನ್ನ ತಗೊತೀವಿ. ಸೊ ಇದು ನಮಗೆ ಬ್ಯಾಂಕ್ ನಿಫ್ಟಿಲಿ. ಇನ್ನು ನಾವು ನಿಫ್ಟಿ ನೋಡೋದಾದರೆ ನೋಡಿ, ನಿಫ್ಟಿಯಲ್ಲಿ ನಮಗೆ ಆಲ್ರೆಡಿ ನಾವು ಕಾಲ್ ಪೊಸಿಷನ್ನ ಹೋಲ್ಡ್ ಮಾಡಿದ್ವಿ. ಓಕೆ, ನಿಫ್ಟಿಯಲ್ಲೂ ಮತ್ತು ಬ್ಯಾಂಕ್ ನಿಫ್ಟಿಯಲ್ಲೂ ಕೂಡ. ಬಟ್ ನಿಫ್ಟಿ ನಮಗೆ ಇವತ್ತು ಸ್ವಲ್ಪ ಪಾಸಿಟಿವ್ ಅಲ್ಲಿ ನಮಗೆ ಮಾರ್ಕೆಟ್ ಮೂವ್ ಆಗ್ತಾ ಇತ್ತು. ನೋಡಿ, ಮಾರ್ಕೆಟ್ ನಮಗೆ ಇಲ್ಲಿಂದ ಇಲ್ಲಿ ಗ್ಯಾಪ್ ಅಪ್ ಆಯಿತು. ಓಕೆ, ಗ್ಯಾಪ್ ಅಪ್ ಆದಾಗ ನಮಗೆ ಬೆಳಿಗ್ಗೆನೇ ಒಂದು ಜಿಗ್ಜಾಗ್ ಕೂಡ ಬಂತು. ಈ ಈ ರೀತಿ ಜಿಗ್ಜಾಗ್ ಬಂದಾಗ ಏನರ್ಥ ಅಂದರೆ ಮಾರ್ಕೆಟ್ ಕೆಲವೊಂದು ಟೆಂಪ್ರವರಿ ರಿವರ್ಸಲ್ ಆಗೋ ಚಾನ್ಸಸ್ ಇರುತ್ತೆ ಅಂತ. ಸೊ ಈ ರೀತಿ ನಮಗೆ ಜಿಗ್ಜಾಗ್ ಬಂದಾಗ ನಾವು ಇಂಥ ಟೈಮಲ್ಲಿ ಪ್ರಾಫಿಟಲ್ಲಿ ಇದ್ದಾಗ ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊತೀವಿ. ಬಟ್ ನಾವು ಪೊಸಿಷನ್ನ ಎಕ್ಸಿಟ್ ಮಾಡ್ಕೊಳ್ಳೋದಿಲ್ಲ. ಯಾಕೆಂದರೆ ನೋಡಿ, ನಮಗೆ ಆಲ್ರೆಡಿ ಟ್ರೆಂಡಿಂಗ್ ಬಂದು ನಮಗೆ ಟ್ರೆಂಡ್ ಮಾರ್ಕೆಟ್ ಟ್ರೆಂಡ್ ಡೈರೆಕ್ಷನ್ ಬಂದು ನಮಗೆ ಅಪ್ಸೈಡೇ ಇದೆ. ಓಕೆ, ಅಪ್ಸೈಡೇ ಚಾನ್ಸಸ್ ಜಾಸ್ತಿ ಇರೋದ್ರಿಂದ ಕೆಲವೊಂದ್ಸಲ ಈ ರೀತಿ ಜಿಗ್ಜಾಗ್ಗಳು ನಮಗೆ ಟಾಪಲ್ಲಿ ಬಂದರೆ ಫರ್ದರ್ ಇದನ್ನು ಬ್ರೇಕ್ಔಟ್ ಮಾಡ್ಕೊಂಡು ಮಾರ್ಕೆಟು ಮೇಲೋಗೋ ಚಾನ್ಸಸ್ಸು ಕೂಡ ಇರುತ್ತೆ. ಸೊ ಅದೇ ರೀತಿ ಏನಾಯಿತು, ಮಾರ್ಕೆಟ್ ನೋಡಿ ಸ್ಲೋಲಿ ಜಿಗ್ಜಾಗ್ ಜಿಗ್ಜಾಗ್ ಜಿಗ್ಜಾಗ್ಗಳನ್ನ ಕಂಟಿನ್ಯೂಯಸ್ ಆಗಿ ಮಾಡ್ತಾನೆ ಹೋಯಿತು. ಬಟ್ ಈ ಒಂದು ಕ್ಯಾಂಡಲ್ ನಿಮ್ಗೆ ಕಾಣಿಸ್ತಾ ಇದೆಯಾ? ಇದು ಎಷ್ಟು ಗಂಟೆ ಕ್ಯಾಂಡಲ್ ಇದು ನೋಡಿ, ಇದು ಬಂದು ನಮಗೆ ಒಂದು ಗಂಟೆ ಕ್ಲೋಸ್ ಆಗಿತ್ತು. ನೋಡಿ, ಈ ಕ್ಯಾಂಡಲ್ ಬಂದು ನಮಗೆ ಒಂದು ಗಂಟೆ ಕ್ಲೋಸ್ ಆಯಿತು. ಸೊ ಒಂದು ಗಂಟೆ ಕ್ಲೋಸ್ ಆದಾಗಲೂ ಕೂಡ ನಮಗೆ ಇಲ್ಲಿ ನಮಗೆ ಸ್ಪೀಡ್ ಸಿಗ್ನಲ್ ಬೈ ಕೊಟ್ಟಿತ್ತು. ಅಂದರೆ ನಿಮಗೆ ಸ್ವಲ್ಪ ಅರ್ಥ ಆಗಂಗೆ ಹೇಳ್ತೀನಿ ಕೇಳಿ. ಈ ಗ್ರೀನ್ ಕಲರ್ ಲೈನ್ ಕಾಣಿಸ್ತಾ ಇದೆಯಲ್ಲ, ಈ ಗ್ರೀನ್ ಕಲರ್ ಲೈನ್ ಮೇಲೆ ಈ ಕ್ಯಾಂಡಲ್ ನಮಗೆ ನಿನ್ನೆ ಕ್ಲೋಸ್ ಆಗಿತ್ತು. ನಿನ್ನೆ ಬೆಳಿಗ್ಗೆ ನಿನ್ನೆ ಬೆಳಿಗ್ಗೆ ನಮಗೆ ಮಾರ್ನಿಂಗಲ್ಲೇ ಈ ಕ್ಯಾಂಡಲ್ ಕ್ಲೋಸ್ ಆಗಿತ್ತು. ನಮಗೆ ಸ್ಪೀಡ್ ಸಿಗ್ನಲ್, ಇಲ್ಲಿ ಸ್ಪೀಡ್ ಅಂತ ಕಾಣಿಸ್ತಾ ಇದೆ ಯಾರೋ ಮಾರ್ಕೋ, ಇದು ಬಂದು ಸ್ಪೀಡ್ ಸಿಗ್ನಲ್ ಅಂತ ಕರಿತೀವಿ. ಇದು ನಮಗೆ ಬೈ ಕೊಟ್ಟಿದ್ರು ಕೂಡ ವೆಯ್ಟ್ ಆ್ಯಂಡ್ ಬೈ ಮಾಡಿ, ಏನಂತ ವೆಯ್ಟ್ ಆ್ಯಂಡ್ ಬೈ ಮಾಡಿ, ವೆಯ್ಟ್ ಮಾಡಿ ಬೈ ಮಾಡಿ. ಏನಕ್ಕೆ ಈ ರೀತಿ ಹೇಳ್ತಾ ಇತ್ತು ಅಂದರೆ, ಇಲ್ಲಿ ನಿಮಗೆ ಬೈ ಕೊಟ್ಟಿದೆ, ಬಟ್ ಆದರೂ ಫರ್ದರ್ ಮಾರ್ಕೆಟ್ ಸ್ವಲ್ಪ ಡೌನ್ ಬರ್ಬೋದು, ಸೊ ವೆಯ್ಟ್ ಮಾಡಿ, ಇಲ್ಲಿ ಬೈ ಮಾಡಬೇಡಿ ಅಂತ ಹೇಳಿತ್ತು. ಅಂದರೆ ಫ್ರೆಶ್ ಆಗಿ ತಗೊಳ್ಳೋರ್ಗೆ, ಫ್ರೆಶ್ ಆಗಿ ಬೈ ಮಾಡೋರ್ಗೆ. ಸೊ ಅದೇ ರೀತಿ ಏನಾಯಿತು, ನಾವು ಇಲ್ಲಿ ನಾವು ಪೊಸಿಷನ್ ತಗೊಂಡಿಲ್ಲ ಅಂದ್ರೂ ಕೂಡ ಯಾವಾಗ ಇಲ್ಲೊಂದು ಜಿಗ್ಜಾಗ್ ಬಂತು, ಇಲ್ಲಿ ಕಾಣಿಸ್ತಾ ಇದೆಯಾ, ಈ ಜಿಗ್ಜಾಗ್ ಯಾವಾಗ ಬಂತು, ಸೊ ಆಲ್ರೆಡಿ ನಮಗೆ ಸ್ಪೀಡ್ ಸಿಗ್ನಲ್ ಬೈ ಕೊಟ್ಟಿದೆ. ಓಕೆ, ಜೊತೆಗೆ ಇಲ್ಲಿ ಬೈ ಮಾಡಬೇಡಿ ಅಂತಲೂ ಕೂಡ ಹೇಳಿದೆ ಮಾರ್ಕೆಟು. ಸೊ ಡೌನ್ ಬರಬೇಕಾದ್ರೆ ಈ ರೀತಿ ಜಿಗ್ಜಾಗ್ ಬಂದಾಗ ಏನರ್ಥ, ನಾರ್ಮಲಾಗಿ ಈ ರೀತಿ ಜಿಗ್ಜಾಗ್ ಬರೋದು ಪ್ರೈಸು ಟೆಂಪ್ರವರಿ ರಿವರ್ಸಲ್ ಆಗುತ್ತೆ ಅಂತೆ. ಅಂದರೆ ಅಂದರೆ ಬಾಟಮಲ್ಲಿ ಬಂದರೆ ನಮಗೆ ಮೇಲ್ಗಡೆಗೆ ಪುಷ್ ಆಗುತ್ತೆ, ಮೇಲ್ ಬಂದರೆ ಕೆಳಗಡೆಗೆ ಪುಷ್ ಆಗುತ್ತೆ, ಈ ರೀತಿ ಜಿಗ್ಜಾಗ್ಗಳು ಬಂದರೆ. ಸೊ ಅದೇ ರೀತಿ ಏನಾಯಿತು ನಮಗೆ ಇಲ್ಲಿ ಜಿಗ್ಜಾಗ್ ಬಂದಾಗ ಮಾರ್ಕೆಟ್ ಡೈರೆಕ್ಷನು ಕೂಡ ನಮಗೆ ಅಪ್ಸೈಡ್ ಇದೆ, ಜೊತೆಗೆ ಸ್ಪೀಡ್ ಸಿಗ್ನಲ್ ಆಲ್ರೆಡಿ ಬೈ ಕೊಟ್ಟಿದೆ. ಸೊ ಇಲ್ಲಿ ನಾವು ಕಾಲ್ ಆಪ್ಷನ್ನ ಹೊಸದಾಗಿ ತಗೊಂಡಿದ್ರು ಕೂಡ ಮಾರ್ಕೆಟ್ ನೋಡಿ ಇಲ್ಲಿಂದ ಇಲ್ಲಿ ಮೇಲೋಯ್ತು, ಬೆಳಿಗ್ಗೆ ಗ್ಯಾಪ್ ಅಪ್ಪು ಕೂಡ ಆಯಿತು. ಜೊತೆಗೆ ಈ ಥರ ಜಿಗ್ಜಾಗ್ಗಳು ಬಂದಾಗ ನಾವು ಪ್ರಾಫಿಟನ್ನು ಕೂಡ ಸೆಕ್ಯೂರ್ ಮಾಡ್ಕೊಬೋದು. ಜೊತೆಗೆ ಇದು ಈ ರೀತಿ ಬ್ಯಾಕ್ ಟು ಬ್ಯಾಕ್ ಜಿಗ್ಜಾಗ್ಗಳು ಕೂಡ ಬಂತು.
ಬಟ್ ಫೈನಲ್ ಆಗಿ ನಮಗೆ ಒಂದು ಗಂಟೆ ಕ್ಯಾಂಡ್ಲಲ್ಲಿ ನೋಡಿ ಈ ಜಿಗ್ಜಾಗ್ ಎಲ್ಲ ಬ್ರೇಕ್ಔಟ್ ಆಯಿತು. ಸೊ ಯಾ ಎಲ್ಲಿವರೆಗೆ ಇದು ವೆಯ್ಟ್ ಆ್ಯಂಡ್ ಬೈ ಅಂತ ಹೇಳ್ತಾ ಇತ್ತು. ವೆಯ್ಟ್ ಆ್ಯಂಡ್ ಬೈ ಅಂತ ಹೇಳಿದಾಗ ಈ ಕ್ಯಾಂಡಲ್ ಒಂದು ಗಂಟೆ ಕ್ಯಾಂಡಲ್ ಬಂದಾಗ ನೀವು ಇವಾಗ ಬೈ ಮಾಡಿ ಅಂತ ನಮಗೆ ಇನ್ಸ್ಟ್ರಕ್ಷನ್ನು ಇಲ್ಲಿ ಬಂತು, ಬೈ ಲಾಂಗ್ ಆ್ಯಕ್ಟ್ ಅಂತ. ಸೊ ಈ ರೀತಿ ನೋಡಿ ನಮಗೆ ಕ್ಲಿಯರಾಗಿ ನಮಗೆ ಹೇಳುತ್ತೆ. ನೋಡಿ ಇಲ್ಲಿ ನೀವು ಬೈ ಕೊಟ್ಟಾಗ ಬೈ ಮಾಡಬೇಡಿ ಅಂತ ಹೇಳ್ತು, ಜೊತೆಗೆ ಈ ಜಿಗ್ಜಾಗ್ ಬಂದಾಗ ನಾವು ಬೈ ತಗೊಬೋದಾಗಿತ್ತು. ಸೊ ಈ ರೀತಿ ಬ್ಯಾಕ್ ಟು ಬ್ಯಾಕ್ ಜಿಗ್ಜಾಗ್ಗಳು ಬಂದಾಗ ನಾವು ಟ್ರೇಡ್ ಅವಾಯ್ಡ್ ಮಾಡ್ಬೋದಾಗಿತ್ತು, ಓಕೆ, ಪ್ರಾಫಿಟ್ ಸೆಕ್ಯೂರ್ ಮಾಡ್ಕೊಬೋದಾಗಿತ್ತು. ಬಟ್ ಯಾವಾಗ ಒಂದು ಗಂಟೆಲಿ ನಮ್ಗೆ ಈ ಕ್ಯಾಂಡ್ಲು ಬಂತು, ಇಲ್ಲಿ ಅದು ಬೈ ಲಾಂಗ್ ಆ್ಯಕ್ಟ್ ನಾವು ಅಂತ ಬಂತು. ಬಟ್ ನಮಗೆ ಇಲ್ಲಿ ಏನು ನಾವು ನೋಡ್ಬೇಕಂದ್ರೆ ಇದು ಬೈ ಕೊಟ್ಟಿದ್ರು ಕೂಡ ನಮಗೆ ಈ ಲಾಂಗ್ ಸಿಗ್ನಲ್ ಮೇಲ್ಗಡೆನೇ ಇದೆ. ಇದೊಂದು ನಾವು ಇಲ್ಲಿ ಅಬ್ಸರ್ವ್ ಮಾಡಬೇಕಾಗಿರೋದು ಏನಂದ್ರೆ, ಈ ಪರ್ಪಲ್ ಲೈನ್ ಕಾಣಿಸ್ತಾ ಇದೆಯಲ್ವಾ, ಈ ಪರ್ಪಲ್ ಲೈನ್ ನಮ್ಗೆ ಎಲ್ಲಿವರೆಗೆ ಈ ಪರ್ಪಲ್ ಲೈನ್ ಕೆಳಗಡೆನೆ ಮಾರ್ಕೆಟ್ ಟ್ರೇಡ್ ಆಗ್ತಾ ಇರುತ್ತೆ ಅಲ್ಲಿವರೆಗೂ ಕೂಡ ಮಾರ್ಕೆಟ್ ಬಂದು ಸೈಡ್ ವೇಸಲ್ಲಿ ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಾಳೆಗೆ ಯಾವ ರೀತಿ ಟ್ರೇಡ್ ಮಾಡೋದು ಅಂತ ನಾನು ಹೇಳ್ತೀನಿ ಕೇಳಿ. ನೋಡಿ, ನಾಳೆಗೆ ನಾವು ಏನಿಲ್ಲ, ನಿಫ್ಟಿಯಲ್ಲಿ ನಮಗೆ ಈ ಪರ್ಪಲ್ ಲೈನ್ ಮೇಲ್ಗಡೆ ಒಂದು ಕ್ಯಾಂಡ್ಲು ಕ್ಲೋಸ್ ಕೊಡಬೇಕು. ಓಕೆ, ಅದೇ ಟೈಮಲ್ಲಿ ಈ ರೈಟ್ ಸೈಡ್ ಗ್ರೀನ್ ಕಲರ್ ಕಾಣಿಸ್ತಾ ಇದೆಯಲ್ಲ, ಇದ್ರ ಮೇಲೂ ಕೂಡ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಕೊಡಬೇಕು. ಆವಾಗ ನಿಫ್ಟಿಯಲ್ಲಿ ನಮಗೆ ಅಪ್ಸೈಡ್ ಹೋಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಅಂದರೆ ನಮಗೆ ಮಾರ್ಕೆಟಲ್ಲಿ ಇನ್ನೂ ಪಾಸಿಟಿವ್ ಸೆಂಟಿಮೆಂಟ್ ಜಾಸ್ತಿನೇ ಇದೆ. ಮಾರ್ಕೆಟ್ ನೋಡಿ ಈ ರೀತಿ ಜಿಗ್ಜಾಗ್ಗಳು ಬಂದ್ರೂ ಕೂಡ ಸ್ಲೋ ಆಗಿ ಸ್ಲೋ ಆಗಿ ನಮಗೆ ಅಪ್ಸೈಡ್ಗೆ ಮಾರ್ಕೆಟ್ ಮೂವ್ ಆಗ್ತಾ ಇದೆ. ನಮಗೆ ನಿಫ್ಟಿ ನಿಫ್ಟಿ ಮೇಲೆ ಹೋಗ್ಬೇಕಂದ್ರೆ ಬ್ಯಾಂಕ್ ನಿಫ್ಟಿ ಸ್ವಲ್ಪ ಸಪೋರ್ಟ್ ಕೊಡಬೇಕು. ಬಟ್ ಬ್ಯಾಂಕ್ ನಿಫ್ಟಿ ನಮಗೆ ಇದೇ ರೀತಿ ಅದು ಕೂಡ ಲಾಂಗ್ ಸಿಗ್ನಲ್ ಮಿಡ್ ಸಿಗ್ನಲ್ ರೇಂಜಲ್ಲೇ ಇರೋದ್ರಿಂದ ಸೊ ನಮಗೆ ನಿಫ್ಟಿಗೆ ಅಷ್ಟೊಂದು ಪುಷಪ್ ಸಿಗ್ತಾ ಇಲ್ಲ ಅಪ್ಸೈಡ್ ಹೋಗೋದಕ್ಕೆ. ಬಟ್ ನಾಳೆ ನಾವು ಟ್ರೇಡ್ ಮಾಡೋದಾದರೆ ನಾನು ಈಗ ತಾನೇ ಹೇಳಿದೆ, ಈ ಒಂದು ಪರ್ಪಲ್ ಲೈನ್ ಮೇಲೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕು, ಅದೇ ಟೈಮಲ್ಲಿ ಇಂಟ್ರಾ ವೀಕ್ ಮಿಡ್ ಸಿಗ್ನಲ್ ಮೇಲೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಸೊ ಇವೆರಡೂ ಆಯಿತು ಅಂದರೆ ಮಾರ್ಕೆಟ್ ಇಲ್ಲಿಂದ ನಮಗೆ ಅಪ್ಸೈಡ್ ಹೋಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಇನ್ ಕೇಸ್ ಈ ರೀತಿ ಆಗಲಿಲ್ಲ, ಮಾರ್ಕೆಟ್ ನಮಗೆ ಗ್ಯಾಪ್ ಡೌನ್ ಆಗಿ ಏನಾದರೂ ಡೌನ್ ಬಂದು ಈ ಲಾಂಗ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ, ಓಕೆ, ಈ ಲಾಂಗ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ ಆವಾಗ ನಾವು ಫರ್ದರ್ ಡೌನ್ ಏನು ಕ್ಲಿಯರ್ ಕ್ಲಿಯರ್ ಸೆಲ್ ಇರ್ಬೇಕು ನಮಗೆ. ಪುಟ್ ಆಪ್ಷನ್ ತಗೊಂಡ್ರು ಕೂಡ ನಮಗೆ ಕ್ಲಿಯರ್ ಯಾವುದೇ ಒಂದು ಡೈನಮಿಕ್ ಕಾಷನ್ ಜೊತೆ ಬರ್ದೇನೆ ಕ್ಲಿಯರಾಗಿ ನಮಗೆ ಪುಟ್ ಆಪ್ಷನ್ ಕೊಟ್ಟರೆ ನಾವು ಆವಾಗ ಪುಟ್ ಆಪ್ಷನ್ ಕಡೆ ಟ್ರೇಡ್ ತಗೊತೀವಿ. ಮಾರ್ಕೆಟ್ ಡೌನ್ ಬರಬೇಕಾದ್ರೆ ಯಾವ್ದಾದ್ರು ಡೈನಮಿಕ್ ಕಾಷನ್ ಬಂದಾಗ ಪ್ರಾಫಿಟ್ ಸೆಕ್ಯೂರ್ ಮಾಡ್ಕೊತೀವಿ. ಇಲ್ಲಿಂದ ಏನಾದರೂ ಮೇಲೆ ಹೋದರೆ ನಮಗೆ I D ತ್ರೀಯಲ್ಲಿ ಏನಾದರೂ ಸ್ಪೀಡ್ ಸಿಗ್ನಲ್ ಬೈಕ್ ಕೊಟ್ಟರೆ ಅಥವಾ I D ಒನ್ನಲ್ಲಿ ಲಾಂಗ್ ಸಿಗ್ನಲ್ ಬೈಕ್ ಕೊಟ್ಟರೆ ನಾವು ಪುಟ್ ಆಪ್ಷನ್ ಎಕ್ಸಿಟ್ ಮಾಡಿ ಕಾಲ್ ಆಪ್ಷನ್ ಕಡೆ ಹೋಗ್ತೀವಿ. ಸೊ ಇದು ನಿಫ್ಟಿಯಲ್ಲಿ. ಓಕೆ, ಸೊ ಓವರಾಲ್ ಆಗಿ ಹೇಳೋದಾದರೆ ನಿಫ್ಟಿಯಲ್ಲಿ ನಮಗೆ ಪಾಸಿಟಿವ್ ಸೆಂಟಿಮೆಂಟು ಇನ್ನೂ ಇದೆ. ಓಕೆ, ಪಾಸಿಟಿವ್ ಸೆಂಟಿಮೆಂಟಲ್ಲೇ ಇದೆ ಮಾರ್ಕೆಟ್ ಬಂದು, ಪಾಸಿಟಿವ್ ಕಡೆನೇ ಇದೆ ನಿಫ್ಟಿಯಲ್ಲಿ. ಬಟ್ ನೆ ನಮಗೆ ಬ್ಯಾಂಕ್ ನಿಫ್ಟಿ ಬಂದು ಸ್ಲೈಟ್ಲಿ ಸ್ವಲ್ಪ ನಮಗೆ ನೆಗೆಟಿವ್ ಥರ ಕಾಣಿಸ್ತಾ ಇದೆ, ಬಟ್ ನಮಗೆ ನಿಫ್ಟಿಯಲ್ಲಿ ಪಾಸಿಟಿವ್ ಕಾಣಿಸ್ತಾ ಇದೆ. ಜೊತೆಗೆ ನಾಳೆ ಮಾರ್ಕೆಟಲ್ಲಿ ನಮಗೆ ಗ್ಯಾಪ್ ಅಪ್ ಅಥವಾ ಫ್ಲ್ಯಾಟ್ ಓಪನಿಂಗ್ ಆಗೋ ಚಾನ್ಸಸ್ ಇದೆ.
ಬಟ್ ಗ್ಯಾಪ್ ಡೌನ್ ಆಗೋ ಚಾನ್ಸಸ್ಸು ತುಂಬ ಕಡಿಮೆ ಇದೆ ನಾಳೆ. ಸೊ ಅದರಿಂದ ನಾವು ಗ್ಯಾಪ್ ಅಪ್ ಆಗ್ಬೋದು ಅಥವಾ ಫ್ಲ್ಯಾಟ್ ಓಪನಿಂಗ್ ಆಗ್ಬೋದು ಅಂತ ನಾವು ಎಕ್ಸ್ಪೆಕ್ಟೇಷನನ್ನು ಮಾಡ್ತಾ ಇದ್ವಿ. ಸೊ ಇದೇ ಟೈಮಲ್ಲಿ ಸ್ವಲ್ಪ H D F C bank ಬಗ್ಗೆನೂ ಕೂಡ ನಾನು ನಿಮಗೆ ತೋರಿಸ್ಬಿಡ್ತೀನಿ. ವಿಡಿಯೋ ಸ್ವಲ್ಪ ಲೆಂತ್ ಜಾಸ್ತಿ ಆಗ್ಬೋದು, ಬಟ್ ಸ್ವಲ್ಪ ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ನೋಡಿ, ಎಚ್ ಡಿ ಎಫ್ ಸಿ ಬ್ಯಾಂಕಲ್ಲಿ ನಮಗೆ ಸ್ಪೀಡ್ ಸಿಗ್ನಲ್ ಬೈ ಕೊಟ್ಟಿದೆ. ಓಕೆ, ಸ್ಪೀಡ್ ಸಿಗ್ನಲ್ ಬೈ ಕೊಟ್ಟಿದೆ. ಜೊತೆಗೆ ಬಾಟಮಲ್ಲಿ ನೋಡಿ ಒಂದು ಟೈನಿ ಜಿಗ್ಜಾಗ್ಗಳು ಕೂಡ ಬಂದಿದೆ. ನಿಮ್ಗೆ ಕಾಣಿಸ್ತಾ ಇದೆಯಲ್ವಾ ಗೊತ್ತಿಲ್ಲ, ಇಲ್ಲಿ ಇಲ್ಲಿ ಕಾಣಿಸ್ತಾ ಇದೆ. ಸ್ಪೀಡ್ ಸಿಗ್ನಲ್ ಬೈ ಕೊಟ್ಟಿದೆ. ಸೊ ನಾಳೆ ನಮ್ಗೆ ಏನು ಏನು ವೆಯ್ಟ್ ಮಾಡಬೇಕಂದ್ರೆ ಈ ಲಾಂಗ್ ಸಿಗ್ನಲ್ ಮಿಡ್ ಸಿಗ್ನಲ್ ಮೇಲೆ ನಮಗೆ H D F C bank ಕೂಡ ಕ್ಲೋಸ್ ಕೊಟ್ಟರೆ, ಈ ಪರ್ಪಲ್ ಲೈನ್ ಮತ್ತು ಗ್ರೀನ್ ಲೈನ್ ಮೇಲ್ಗಡೆ H D F C ಬ್ಯಾಂಕ್ಲು ಕೂಡ ಒನ್ ಒನ್ ಕ್ಯಾಂಡಲ್ ಕ್ಲೋಸ್ ಆದರೆ ಫರ್ದರ್ ಅವಾಗ ಬ್ಯಾಂಕ್ ನಿಫ್ಟಿಗೆ ಒಂದು ಪುಷಪ್ ಸಿಗುತ್ತೆ. ಬ್ಯಾಂಕ್ ನಿಫ್ಟಿಗೆ ಪುಷಪ್ ಸಿಕ್ಕಿದ್ರೆ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ಎರಡೂ ಕೂಡ ಅಪ್ಸೈಡ್ ಹೋಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಓಕೆ, ಸೊ ಓವರ್ ಆಲ್ ನಾವು ನೋಡೋದಾದರೆ ಮಾರ್ಕೆಟ್ ನಾವು ಡೈರೆಕ್ಷನ್ ನೋಡೋದಾದರೆ ನಮಗೆ ಬುಲ್ಲಿಶ್ ಥರನೇ ಕಾಣಿಸ್ತಾ ಇದೆ. ಮಾರ್ಕೆಟ್ ಇನ್ನೂ ಅಪ್ಸೈಡ್ಗೆ ಹೋಗೋ ಚಾನ್ಸಸ್ ಜಾಸ್ತಿ ಇರೋ ಥರ ಕಾಣಿಸ್ತಾ ಇದೆ. ಸೊ ಇದಿಷ್ಟು ಇವತ್ತಿನ ಓವರ್ ಆಲ್ ಪ್ರೀ ಮಾರ್ಕೆಟ್ ಮತ್ತು ಪೋಸ್ಟ್ ಮಾರ್ಕೆಟ್ ಸೆಷನ್ ಆಗಿದೆ. I hope ನಿಮಗೆ ಈ ಒಂದು ವಿಡಿಯೋ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಹಾಗೂ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.